ಕನ್ನಡದಲ್ಲಿ ಬರುತ್ತಿರುವ ಬಹು ನಿರೀಕ್ಷಿತ ಹಾಗೂ ಬಿಗ್ ಬಜೆಟ್ ಚಿತ್ರ ಕುರುಕ್ಷೇತ್ರ. ಇದು ದರ್ಶನ್ ಅವರ 50ನೇ ಚಿತ್ರವಾಗಿದ್ದು, ಇದೀಗ ಪ್ರೇಕ್ಷಕರಲ್ಲಿ ಕುತೂಹಲ ಹೆಚ್ಚಾಗಿದೆ. ಅಷ್ಟೇ ಅಲ್ಲದೆ ಈ ಚಿತ್ರವು ಹಲವಾರು ವಿಷಯಗಳಿಂದ ಸೆನ್ಸೇಷನಲ್ ಸುದ್ದಿಗಳನ್ನ ಪ್ರತಿದಿನ ಪ್ರೇಕ್ಷಕರಿಗೆ ನೀಡುತ್ತಿದೆ. ದರ್ಶನ್ ಅವರು ದುರ್ಯೋಧನ ಪಾತ್ರ ಮಾಡುತ್ತಿರುವುದು ನಿಮಗೆಲ್ಲ ತಿಳಿದಿರುವ ವಿಚಾರ. ಆದರೆ ಇದೀಗ ಒಂದು ಶಾಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಕರ್ನಾಟಕದಲ್ಲಿ ಕರ್ಣನೆಂದರೆ ತಟ್ಟನೆ ನೆನಪಿಗೆ ಬರುವುದು ರೆಬಲ್ ಸ್ಟಾರ್ ಅಂಬರೀಶ್. ಆದರೆ ಇನ್ನು ಕುರುಕ್ಷೇತ್ರ ಚಿತ್ರದಲ್ಲಿ ಕರ್ಣನ ಪಾತ್ರಕ್ಕೆ ಸೂಕ್ತ ನಟ ಸಿಗುತ್ತಿಲ್ಲ. ಹಲವಾರು ನಟರನ್ನ ಈ ಪಾತ್ರಕ್ಕೆ ಪ್ರಯತ್ನಿಸಿದರೂ ಸಾಧ್ಯವಾಗುತ್ತಿಲ್ಲ. ಹಲವಾರು ಟ್ವಿಸ್ಟ್ಗಳ ನಡುವೆ ಈಗ ಚಿತ್ರತಂಡದಿಂದ ಇದೀಗ ಹೊಸ ಸುದ್ದಿಯೊಂದು ಹೊರಬಿದ್ದಿದೆ. ಅದೇನೆಂದ್ರೆ, ಈ ಚಿತ್ರದಲ್ಲಿ ಕರ್ಣನ ಪಾತ್ರವನ್ನು ಸಹ ದರ್ಶನ್ ಅವರಿಂದ ಮಾಡಿಸುವ ಯೋಚನೆ ಮಾಡುತ್ತಿದೆ ಚಿತ್ರತಂಡ. ಈ ಬಗ್ಗೆ ಸೂಚನೆ ನೀಡಿರುವ ನಿರ್ದೇಶಕ ನಾಗಣ್ಣ ಅವರು, ದರ್ಶನ್ ಅವರು ಯಾವ ಪಾತ್ರ ಮಾಡುತ್ತಾರೆ ಎನ್ನುವುದು ಇನ್ನೂ ನಿರ್ಧಾರವಾಗಿಲ್ಲ ಎನ್ನುತ್ತಾರೆ. ಇನ್ನು ಚಿತ್ರಕಥೆಯನ್ನ ಬದಲಾಯಿಸಿ ಕರ್ಣನ ಪಾತ್ರವನ್ನ ಮುಖ್ಯವಾಗಿಸಿ ಚಿತ್ರ ನಿರ್ಮಿಸುವ ಸಾಧ್ಯತೆ ಇದೆಯಂತೆ. ಒಟ್ಟಿನಲ್ಲಿ ಇಲ್ಲವಾದಲ್ಲಿ ದುರ್ಯೋಧನ ಹಾಗೂ ಕರ್ಣನ ಎರಡೂ ಪಾತ್ರವನ್ನ ದರ್ಶನ್ ಅವರಿಂದಲೇ ಮಾಡಿಸುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುತ್ತಿವೆ. ಹೀಗಾದಲ್ಲಿ ದರ್ಶನ್ ಅಭಿಮಾನಿಗಳಿಗೆ ಕುರುಕ್ಷೇತ್ರ ಚಿತ್ರ ಡಬಲ್ ಧಮಾಕ ಅಂತಲೇ ಹೇಳಬಹುದು. ಒಂದು ಪಾತ್ರದಲ್ಲಿ ದರ್ಶನ್ ಅವರನ್ನ ಕಣ್ತುಂಬಿಕೊಳ್ಳುವ ಅವರ ಅಭಿಮಾನಿಗಳು ಇದೀಗ ಕರ್ಣ ಮತ್ತು ದುರ್ಯೋಧನ ಎರಡೂ ಪಾತ್ರಗಳನ್ನ ಒಟ್ಟಾರೆ ಕಂಡ್ರೆ ಅವರ ಖುಷಿಯು ಆಕಾಶದಷ್ಟು ವಿಶಾಲವಾಗಿರುತ್ತದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸ್ಯಾಂಡಲ್ವುಡ್ ಅಪ್ಡೇಟ್ಸ್ಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.